ಇಂಜಿನಿಯರಿಂಗ್ ಕಾಲೇಜ್ ಆಗಬೇಕು ಆಗಬೇಕಂತ 10-20 ವರ್ಷಗಳ ಬೇಡಿಕೆ ಇತ್ತು. ಆವಾಗೆಲ್ಲ ನಾವು ಇಂಜಿನಿಯರಿಂಗ್ ಆಗಬೇಕು, ಸಿವಿಲ್ ಆಗಬೇಕಂತ ಆವಾಗ ಡಿಮಾಂಡ್ ಇತ್ತು. ಆದರೆ ಈಗ ಅದರ ಯುಗ ಮುಗಿದಿದೆ. ಈಗ ಪ್ರಸ್ತುತ ಬದಲಾವಣೆ ಆಗಿದೆ ಟೆಕ್ನಾಲಜಿ. ಹೀಗಾಗಿ ಮೊದಲನೇದಾಗಿ ನಾವು UT vice chancellor ಅವರ ಎಲ್ಲ ಸಹೋದ್ಯೋಗಿಗಳಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಒಂದು ಅವರ ಘಟಕವನ್ನು ಗೋಕಾಕದಲ್ಲಿ ಪ್ರಾರಂಭ ಮಾಡಲಿಕ್ಕೆ ಈ ಸಾರಿ ನಮಗೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಅದು ಕಳೆದ ಒಂದು ವಾರ ತಿಂಗಳಿಂದ ಅದಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಒಟ್ಟು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ, ಸೈಬರ್ ಸೆಕ್ಯೂರಿಟಿ ಮತ್ತು ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಮೂರು ಸೆಕ್ಷನನ್ನು 60ರಂತೆ, ಒಂದು ಕ್ಲಾಸಿಗೆ 60 ಮಕ್ಕಳನ್ನೇ ಮಿನಿಮಮ್ ತೊಗೊಳಕ್ಕೆ, ಹೆಚ್ಚು ತೊಗೋಬೇಕಂತ ನಮ್ಮ ಪ್ರಿನ್ಸಿಪಾಲ್ ಅವರು ಕೂಡ ಹೇಳ್ತಾ ಇದ್ದಾರೆ. ಸೊ ಈ ಮೂರನ್ನು ಈಗ ಸರ್ಕಾರ ಆದೇಶ ಮಾಡಿದೆ. ಜೊತೆಗೆ ಈಗಾಗಲೇ UTದಿಂದ ಸುಮಾರು ಸ್ಟಾಫ್ಗಳನ್ನು ನಮ್ಮ ಪ್ರಿನ್ಸಿಪಾಲ್ ಅವರನ್ನು ಕೂಡ ಇಲ್ಲಿ ಡೆಪ್ಯೂಟ್ ಮಾಡಿದ್ದಾರೆ. ಅವರು ಸ್ಟಾಫ್ ಬರ್ತಾ ಇದೆ. ಸೊ ಈಗಾಗಲೇ ಆದೇಶ ಕೂಡ ಮಾಡಿದೆ. ಮೂರು ಯಾವ ಸೆಕ್ಷನ್ ಕೊಡಬೇಕಂತ ನಿಮಗೆ ಕೊಡ್ತೀನಿ. ಆಮೇಲೆ ವೆಬ್ಸೈಟ್ನಲ್ಲಿ ಕೂಡ ಈಗಾಗಲೇ ಅದರ ಆನ್ಲೈನ್ ಅರ್ಜಿ ಬಹುಶಃ ಏನೋ 2-3 ವರ್ಷದ ನಂತರ ಅವರು ಬ್ರೀಫ್ ಮಾಡ್ತಾರೆ. ಆಮ್ಯಾಗ ನಿಮಗೆ 2-3 ವರ್ಷದ ನಂತರ ಅದು ಅಪಿಯರ್ ಆಗ್ತಂತ ಅವರು ಹೇಳಿದ್ದಾರೆ. ಇದೊಂದು ಭಾಳ ದಿನದಿಂದ ಕನಸಿತ್ತು ಗೋಕಾಕ್ಗೆ. ಇದನ್ನು ಗೋಕಾಕ್ಗೆ ಯಾಕೆ ಮಾಡಬೇಕಾಯ್ತಂದ್ರೆ, ಗೋಕಾಕ್ ಸುಮಾರು 7, 8 ತಾಲೂಕಿಗೆ ಸೆಂಟ್ರು. ಈಗ ನಾವು ಬೆಳಗಾವಿಗೆ ಹೋಗೋದು ಒಂದು, ಹೋದ್ಮ್ಯಾಗ UTಗೆ ಹೋಗೋದು ಇನ್ನೊಂದು ಸಮಸ್ಯೆ. ಇಲ್ಲಿಂದ ಹೋಗ್ಲಿಕ್ಕೆ ಎಷ್ಟು ಬೇಕು ಟೈಮು, ಅದನ್ನು ಆ ಕಡೆ ದಾಟಲಿಕ್ಕೆ ನಮಗೆ ಅಷ್ಟೇ ಟೈಮ್ ಬೇಕಾಗಿತ್ತು. ಮತ್ತು ಇದು ನಮ್ಮದು ಆಲ್ಮೋಸ್ಟ್ ನಿಯರೆಸ್ಟ್. ಸುಮಾರು ಹಾರುಗೇರಿ ಸೆಂಟ್ರ್ನಿಂದ ಬರ್ಬೋದು, ಮೂಡಲಗಿ, ರಾಯಬಾಗ್, ಚಿಕ್ಕೋಡಿ, ಹುಕ್ಕೇರಿ, ಈ ಕಡೆ ಗುಡಿಗೇರಿ, ಯರಗಟ್ಟಿ, ಸುಮಾರು ತಾಲೂಕುಗಳ ನೇಸರ್ಗಿ ಕೂಡ 1 ಅವರ್ದಾಗ ಬರ್ಬೋದು ಇಲ್ಲಿ ಗೋಕಾಕ್ಗೆ. ಮತ್ತೆ ವಾಪಸ್ಸು ಊರಿಗೆ ಹೋಗ್ಬೋದು ಅವರು. ಏನು ಇರಬೇಕಂತೇನಿಲ್ಲ, ಹೆಂಗಾರು ಬಸ್ಸಿನ ಸೌಕರ್ಯ ಇದೆ ಅವ್ರಿಗೆ. ಸೊ 1 ಅವರ್ನಲ್ಲಿ ಮುಂಜಾನೆ ಬಂದು ಮತ್ತೆ ವಾಪಸ್ಸು ಊರಿಗೆ ಹೋಗ್ಬೋದು. ಒಂದು ಹಾಸ್ಟೆಲ್ ಬೇಕು ಅವರಿಗೆ. ಬೆಳಗಾವಿದಾಗ ಇರೋದೊಂದು ಸಮಸ್ಯೆ ಅವರಿಗೆ ತಪ್ಪಿತು. ಇಲ್ಲಾಂದ್ರೆ ಅಲ್ಲಿ ಭಾಳ ಖರ್ಚು ಮಾಡಿ ಇರಬೇಕಾಗ್ತಿತ್ತು ಅವರು. ಸೊ ಆ ದೃಷ್ಟಿಯಿಂದ ಗೋಕಾಕನ್ನು ನಾವು ಚೂಸ್ ಮಾಡಲಿಕ್ಕೆ ಕಾರಣ ಅಂದರೆ ಇಲ್ಲಿಯವ್ರಿಗೂ ಆಯಿತು, ಒಂದು 7-8 ತಾಲೂಕಿನವ್ರು ಕೂಡ ಅನುಕೂಲ ಆಗೋ ದೃಷ್ಟಿಯಿಂದ ನಾವು ಮಾಡಿದ್ದೀವಿ. ಇದೊಂದು ಗೋಕಾಕ್ ಸುತ್ತಮುತ್ತಲ ಜನರಿಗೆ ಒಂದು ಐತಿಹಾಸಿಕ ದಿನ ಅಂತ ಹೇಳ್ಬೋದು. ಮತ್ತು 2 ವರ್ಷಗಳವರೆಗೆ ನಮ್ಮ ಸತೀಶ್ ಶುಗರ್ ಅಕಾಡೆಮಿಯಲ್ಲಿ ಅವರಿಗೆ ಪ್ರಾವಿಷನ್ ಮಾಡಿಕೊಡ್ತಾ ಇದ್ದೀವಿ 2 ಇಯರ್ಸ್. ಸೊ 2 ವರ್ಷ ನಂತರ MLA ಅವರು APMCಯಲ್ಲಿ ಜಾಗ ಕೊಟ್ಟರೆ ನಮ್ಮ PWDಯಿಂದ ಅದನ್ನು ಶಾಶ್ವತ ಕಟ್ಟಡ ಮಾಡಿ ಅವರಿಗೆ ಕೊಡ್ತೀವಿ 2 ಇಯರ್ಸ್ ನಂತರ. ಸೊ ಈಗ 2 ವರ್ಷ ಮಾತ್ರ ನಾವು ಇಲ್ಲೇ ನಡೆಸ್ತೀವಿ. ಅವ್ರಿಗೆ ಇಲ್ಲೇ ಈಗಾಗಲೇ ಅಕಾಮಿಡೇಷನ್ ಮಾಡಿ ಕೊಟ್ಟಿದ್ದೀವಿ. ಸೊ ಸ್ಥಳೀಯ ಶಾಸಕರು ಲ್ಯಾಂಡ್ ಕೊಡಿಸಿದ್ರೆ ನಮ್ಮ ಇಲಾಖೆಯಿಂದ ಅವ್ರಿಗೆ ಕಟ್ಟಿಸಿ ಪರ್ಮನೆಂಟಾಗಿ ಅವರಿಗೆ ಶಾಶ್ವತವಾಗಿ ಅಲ್ಲಿ ಶಿಫ್ಟ್ ಮಾಡಿ ಕೊಡ್ತೀವಿ. ಇಷ್ಟು ಈಗಾಗಲೇ ಒಂದು ತಿಂಗಳಿಂದ, ಸುಮಾರು ಒಂದು 2 ತಿಂಗಳಿಂದಲೇ ಸ್ಯಾಂಕ್ಷನ್ ಆಯಿತು. ಆದರೆ ಅದು ಸಮಯ ಬಂದಾಗ ಹೇಳೋಣ ನಾನೇ ವೇಟ್ ಮಾಡ್ತಾಯಿದ್ದೆ. ಇವತ್ತು ಅದು ಬಂದಿದೆ. ಬಹುಶಃ ಇನ್ನೊಂದು 2-3 ವರ್ಷ ನಂತರ ಆನ್ಲೈನಲ್ಲಿ ಪ್ರಾರಂಭ ಆಗ್ತಾರಂತ.